ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರಗಳು. ಈಗ ಒಂದು ಬಿಟ್ಟೋದ ಹುಡುಗಿಗೋಸ್ಕರ ಒಂದೇ ಚಿಕ್ಕ ಲೈನ ಹೆಂಗೈತೆ ಅಂತ ಕೇಳ್ರಲ್ಲ. ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ, ನಕ್ಕು ಹಾಗ ನಟನೆ ಮಾಡಿ ಕಾದೆಯ, ನಗುವು ಸದ್ದಿನಲ್ಲಿ ಹೃದಯ ಒಡೆದೆಯ. ನಂಬೋದು ಪ್ರೀತಿಯನ್ನು ಲೆಕ್ಕನ ತಪ್ಪು ಎಂಬೋ, ನೆಂಬೋದು ಪ್ರೀತಿಯನ್ನು ಲೆಕ್ಕನ ತಪ್ಪು ಎಂಬೋ ಪಾಠನ ಹೇಳ ಬಂದೆಯ. ಹೈ ಹೋದರೆ ಹೋಗೆ ನೀ ದೂರ, ನನ್ನಿಂದ ದೂರಾನೇ ದೂರ. ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ. ನಾ ರಾಶಿ ರಾಶಿ ಕನಸು ಕೂಡಿಸಿದ್ದೆ, ನೀ ಅದರ ಮೇಲೆ ಬೆಂಕಿ ಸುರಿವಿ ಹೋದೆ. ಪ್ರೀತಿಸೋದಂದ್ರ ಏನು ಮಕ್ಕಳ ಆಟ ಏನು, ಪ್ರೀತಿಸೋದಂದ್ರ ಏನು ಮಕ್ಕಳ ಆಟ ಏನು, ಸಾಕಂದು ಎದ್ದು ಹೋಗೋಕೆ. ಎಲ್ಲಾನು ಒಳ್ಳೇದಾದ್ರೆ ಮೋಸಕ್ಕೆ ಮೋಸ ಅಂತ, ಎಲ್ಲಾನು ಒಳ್ಳೇದಾದ್ರೆ ಮೋಸಕ್ಕೆ ಮೋಸ ಅಂತ ನೋವನ್ನು ನೀಡಿ ಹೋದೆಯ. ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರಾನೇ ದೂರ. ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ. ಸಾವೇನ ಇರದ ಪ್ರೀತಿ ಮಾತನಾಡಿ, ಸೋಲೆಂಬು ಸುಳಿಗಿ ನೂಕೆ ಸರದಿಯಲ್ಲೇ. ನೋವನ್ನು ನುಂಗೋ ವಿದ್ಯೆ ಕಲಿಸಿ ಹೋದೆ ನೀನು, ನೋವನ್ನು ನುಂಗೋ ವಿದ್ಯೆ ಕಲಿಸಿ ಹೋದೆ ನೀನು, ಏನಂತ ನಿನ್ನ ಕರೆಯಲೇ. ನೀನೇನೇ ಎಲ್ಲ ಅಲ್ಲ, ನಿನ್ನಿಂದಲೇ ನಾನೇನಲ್ಲ, ನೀನೇನೇ ಎಲ್ಲ ಅಲ್ಲ, ನಿನ್ನಿಂದಲೇ ನಾನೇನಲ್ಲ, ನಿನ್ನಿಂದಲೇ ನಾನು ಬಾಳುವೆ. ಹೋಯ್ ಹೋದರೆ ಹೊಗೆ ನೀ ದೂರ, ನನ್ನಿಂದ ದೂರಾನೇ ದೂರ. ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ.